Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಈ ಮಳೆಗೆ ಚಳಿಗೆ ಗಾಳಿ ತುಂಬ ಬೀಸ್ತಾ ಇದೆ ಅಲ್ವಾ, ಸ್ವಲ್ಪ ಬಿಸಿ ಬಿಸಿಯಾಗಿ ಏನಾದರೂ ಬೇಕು, ಫಾಸ್ಟಾಗಿ ಬೇಕು, ಚೆನ್ನಾಗಿರೋ ಟೇಸ್ಟ್ ಬೇಕು ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಒಂದು ಕಾಲಿಫ್ಲವರ್, ಒಂದು ಹೂಕೋಸು ತೊಗೊಂಡಿದ್ದೀನಿ ನಾನು, ಎರಡು ತೊಗೊಂಡಿದ್ದೀನಿ ಆ್ಯಕ್ಚುಲಿ. ಇದು ಒಂದು ಸ್ಮಾಲು, ಒಂದು ಬಿಗ್ ಇದೆ. ಸೊ ನಾನು ಇವಾಗ ಇದನ್ನು ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ತುಂಬ ಫಾಸ್ಟಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು, ಗರಿ ಗರಿಯಾಗಿ. ಮಾಡೋದು ಹೇಗೆ ಅಂತ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನೋಡೋಣ. ನೋಡಿ, ನಾನು ಎರಡು ತೊಗೊಂಡಿದ್ದೀನಿ. ಇದು ಆಲ್ರೆಡಿ ಬಾಡೇ ಹೋಗ್ಬಿಟ್ಟಿದೆ. ತೊಗೊಂಡು ಬಂದು ನಮ್ಮ ಅಕ್ಕ ಅವ್ರು ಕೊಟ್ಟು ಕಳಿಸಿದ್ರು, ಇನ್ನೂ ಮಾಡೇ ಇಲ್ಲ ನಾನು. ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡು ತೆಗೆದುಬಿಟ್ಟು ನಮಗೆ ಎಷ್ಟು ಬೇಕು, ಯಾವ ರೀತಿ ಬೇಕು ಅನ್ನೋದನ್ನು ನೋಡೋಣ. ನೋಡಿ, ಎಲ್ಲದು ಈ ಸೈಜಲ್ಲಿ ಇರಬೇಕು, ನಮಗೆ ಕಾಣಿಸ್ತಾ ಇದೆಯಲ್ವಾ? ಸೊ ಈ ಸೈಜಲ್ಲಿ ಇರಬೇಕು. ಈ ರೀತಿ ಕಟ್ ಮಾಡ್ಕೊಳ್ಳೋಣ ನಾವು. ಈ ರೀತಿ ಜಾಸ್ತಿ ದಿಂಡಿದ್ರೆ ಇದನ್ನು ತೆಗೆದುಬಿಟ್ಟು ಸ್ವಲ್ಪ ಇದರಲ್ಲಿ ಆಫ್ ಮಾಡ್ಕೊಳ್ಳಿ. ನೋಡಿ, ಈ ರೀ ಈ ರೀತಿ. ಸೊ ಈ ರೀತಿ ಬರುತ್ತೆ ಎಲ್ಲ ತೆಕ್ಕೊಂಬಿಟ್ರೆ. ಈ ರೀತಿ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಎಲ್ಲ ಮಾಡ್ಕೊಳ್ಳೋಣ. ಇದು ಎಷ್ಟೋ ಜನ ಮಾಡೋದೇ ಇಲ್ಲ ಮನೆಗಳಲ್ಲಿ, ಯಾಕೆ ಅಂದರೆ ಇದರಲ್ಲಿ ಚಿಕ್ಕ ಚಿಕ್ಕ ಹುಳ ಗ್ರೀನ್ ಕಲರಲ್ಲಿರುತ್ತೆ. ಅದು ಮಾಡೋದಕ್ಕೂ ಸ್ವಲ್ಪ ಅಸಹ್ಯ ಅನಿಸುತ್ತೆ, ಏನೋ ಹುಳಗಳಿದೆ ಅನ್ನೋ ಫೀಲ್ ಬರುತ್ತೆ ಜಾಸ್ತಿ ಜನಕ್ಕೆ. ಸೊ ಕೆಲವೊಬ್ಬರು ತೊಗೊಂಡು ಬಂದು ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ಕೊತಾರೆ. ಸೊ ಇದರಲ್ಲಿ ಹುಳುಗಳೆಲ್ಲ ಹೋಗಬೇಕು, ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ, ಹಾಗೆ ಮಾಡ್ಕೊಳ್ಳಿ ನೀವು ಕೂಡ. ಈಸಿಯಾಗಿ ಇದರಲ್ಲಿ ಏನೇ ಇದ್ದರೂ ತೆಗೆದುಬಿಡ್ಬೋದು ನಾವು. ಸದ್ಯಕ್ಕೆ ಇದರಲ್ಲಿ ಇಲ್ಲ, ಬಟ್ ಆದ್ರೂ ಹೇಳ್ತಾ ಇದ್ದೀನಿ, ಕೆಲವೊಂದರಲ್ಲಿ ಇರುತ್ತೆ. ಬಟ್ ಇದ್ದರೂ ಇಲ್ಲದೇ ಇದ್ದರೂ ನೀವು ಒಂದ್ಸರಿ ಕ್ಲೀನ್ ಮಾಡ್ಕೊಳ್ಳೋದು ಮಾತ್ರ ಮಿಸ್ ಮಾಡ್ಕೋಬೇಡಿ. ಯಾಕೆಂದರೆ ಕೆಲವೊಂದರಲ್ಲಿ ಇರುತ್ತೆ, ಕಣ್ಣಿಗೆ ಕಾಣದೇ ಇರೋದು ಕೂಡ ಇರುತ್ತೆ. ಆಮೇಲೆ ಇದರಲ್ಲೆಲ್ಲ ಔಷಧಿ ಜಾಸ್ತಿ ಹೊಡಿತಾರೆ ಜಮೀನುಗಳಲ್ಲಿದ್ದಾಗ, ಯಾಕೆಂದರೆ ಇದರಲ್ಲಿ ಜಾಸ್ತಿ ಹುಳ ಆಗ್ತಾ ಇರುತ್ತಲ್ವ, ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಇದರಲ್ಲಿ ತುಂಬ ಔಷಧಿ ಹೊಡಿತಾ ಇರ್ತಾರೆ, ಕೆಮಿಕಲ್ಸ್ ತುಂಬ. ಸೊ ನಾವು ಇದನ್ನು ಯಾವ ರೀತಿ ವಾಶ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಈ ರೀತಿ ನಾನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಎರಡು ಕೋಸಲ್ಲಿ ಇಷ್ಟ ಆಗಿದೆ. ಸೊ ಯಾ ಈವ್ನಿಂಗ್ ಟೈಮ್ ಕಾಫಿ ಟೈಮ್ಗೆ ಏನಾದ್ರು ಬೇಕು ಅಂದರೆ, ಅರ್ಜೆಂಟಾಗಿ ಏನಾದ್ರು ಮಾಡಬೇಕು ಅಂದರೆ ಒಂದು ಹತ್ತು ಹದಿನೈದು ನಿಮಿಷದಲ್ಲೇ ಇದು ಮುಗಿಸ್ಬಿಡ್ಬೋದು. ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಒಂದ್ಸರಿ ಮಿಸ್ ಮಾಡದೆ ಟ್ರೈ ಮಾಡಿ, ಚಿಕ್ಕವ್ರಿಗೂ ದೊಡ್ಡವ್ರಿಗೂ ತುಂಬ ಇಷ್ಟ ಆಗುತ್ತೆ. ಮಾಡೋ ಕ್ರಮ ಕರೆಕ್ಟಾಗಿರಬೇಕಷ್ಟೇ. ಈಗ ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿರೋದು ನಾವು. ಇಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀನಿ, ಉಗುರು ಬೆಚ್ಚಗೆ ಬಿಸಿ ಮಾಡಿಕೊಂಡು ನೀರು ತೆಕ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಅರಿಶಿನ ಪುಡಿನ ಹಾಕಿ, ಸೊ ಅರಿಶಿನ ಪುಡಿ ಹಾಕಿ ಇದನ್ನು ಹಾಕೋಣ.
ತುಂಬ ಕುದಿಯೋ ನೀರು ಬೇಡ, ಹಾಗೆ ಸ್ವಲ್ಪ ಬೆಚ್ಚಗಿರೋ ನೀರು ಸಾಕು. ಈ ರೀತಿ ಅರಿಶಿನ ಪುಡಿ ಹಾಕ್ಕೊಂಡು ನೀವು ಇದನ್ನು ಹಾಕಿ ಒಂದು ಐದು ನಿಮಿಷ ಅದರಲ್ಲೇ ಬಿಟ್ಬಿಡಿ. ಆಗ ಅದರಲ್ಲಿ ಏನೇ ಕೆಮಿಕಲ್ಸ್ ಇದ್ರೂ ಕ್ಲಿಯರ್ ಆಗುತ್ತೆ. ಹಾಗೆ ನಮಗೆ ಅರಿಶಿನ ಪುಡಿಯಿಂದ ಏನಾದರೂ ಅದರಲ್ಲಿ ಹುಳಗಳೇನಾದ್ರು ಇದ್ದರೆ, ಗ್ರೀನ್ ಹುಳ, ಅದು ಕೂಡ ಆಚೆ ಬರುತ್ತೆ, ಸತ್ತೋಗ್ಬಿಟ್ಟಿರುತ್ತೆ. ಇದ್ದರೆ ಒಂದು ವೇಳೆ ಬರುತ್ತೆ. ಸೊ ಕೆಮಿಕಲ್ಸ್ ಏನಾದರೂ ಹಾಕಿರ್ತಾರಲ್ವ, ನಾವು ಔಷಧಿ ಎಲ್ಲ ಹೊಡೆದಿರ್ತಾರೆ ಗಿಡಗಳಿಗೆ ಇದು ಬೆಳೆಯುವಾಗ, ಸೊ ಅದು ಕೂಡ ಎಲ್ಲ ಕ್ಲೀನ್ ಆಗುತ್ತೆ. ಇದು ನೀಟಾಗಿ ನೋಡಿ ಈ ರೀತಿ ಬಿಸಿನೀರಲ್ಲೇ ತೊಳ್ಕೊಬೇಕು. ಬಿಸಿನೀರಲ್ಲಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡೋಣ, ಕ್ಲೋಸ್ ಮಾಡಿಬಿಟ್ಟು. ಈಗ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ನೋಡಿ ಕಾ ಇದು ಕಡಲೆ ಹಿಟ್ಟು ಅಂತ ಹೇಳ್ತೀವಲ್ಲ, ಸೊ ಇದು ಒಂದು ಮುಕ್ಕಾಲು ಬೌಲಷ್ಟು ಕಡಲೆ ಹಿಟ್ಟು. ಈಗ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ಅರಿಶಿನ ಪುಡಿ, ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡರು, ಹಾಗೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಸೇರಿಸ್ಕೊಳ್ಳಿ. ಹಾಗೆ ನಮಗೆ ಗರಂ ಮಸಾಲ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಈಗ ಸ್ವಲ್ಪ ಧನಿಯಾ ಪೌಡರ್ನ ಸೇರಿಸ್ಕೊಳ್ಳೋಣ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಹಾಗೆ ಒನ್ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ಇದಕ್ಕೆ ನೋಡಿ ಒಂದು ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡಿರೋದು. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರೆಡ್ ಚಿಲ್ಲಿ ಪೌಡರು ನಿಮ್ಗೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ಸೇರಿಸ್ಕೊಳ್ಳಿ. ಸೊ ಮಕ್ಕಳೆಲ್ಲ ತಿನ್ನೋದಿದ್ದರೆ ಸ್ವಲ್ಪ ಕಮ್ಮಿನೇ ಸೇರಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರನ್ನೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಈ ರೀತಿ ಕಲಿಸ್ಕೋಬೇಕು, ಇಷ್ಟು ತೆಳುವಾಗಿರಬೇಕು. ಸೊ ಈಗ ನಾವು ಆಲ್ರೆಡಿ ನಾವು ಆಗಲೇ ಬಿಸಿನೀರಲ್ಲಿ ಹಾಕಿಟ್ಕೊಂಡಿರೋದನ್ನು ಈಗ ನಾವು ತೆಕ್ಕೊಳ್ಳೋಣ. ನೋಡಿ ಉಗುರು ಬೆಚ್ಚಗಿರೋ ನೀರಲ್ವ, ನೀಟಾಗಿ ತೊಳೆದು ಬಿಟ್ಟು ಹಾಗೆ ಅದರಲ್ಲೇ ಎತ್ಕೊಂಡ್ಬಿಡೋಣ. ಈಗ ನೋಡಿ ಎಷ್ಟು ಕ್ಲೀನಾಗಿದೆ ಅಂತ ಆಮೇಲೆ ತೋರಿಸ್ತೀನಿ ನೀರು ಕೂಡ ನಿಮಗೆ ಅದರಲ್ಲಿ ಎಷ್ಟು ಗಲೀಜಿರುತ್ತೆ ಅಂತ. ಮತ್ತು ಇದನ್ನು ನೀವು ಸಪ್ರೇಟ್ ನೀರಲ್ಲಿ ತೊಳೆಯೋದಕ್ಕೇನು ಹೋಗಬೇಡಿ. ಆಲ್ರೆಡಿ ಇದು ಚೆನ್ನಾಗಿ ನೆನೆಸಿ ನಾವು ತೊಳೆದಿರೋದ್ರಿಂದ ತೊಳೆಯೋ ಅವಶ್ಯಕತೆ ಇರಲ್ಲ. ಈ ರೀತಿ ಒಂದು ಸ್ಟ್ರೈನರಿಂದ ತೆಕ್ಕೊಂಬಿಟ್ಟು ನಾವು ಡೈರೆಕ್ಟಾಗಿ ಇದಕ್ಕೆ ಸೇರಿಸ್ಕೊಂಬಿಡೋಣ.
ಈ ರೀತಿ ಎಲ್ಲ ಸೇರಿಸ್ಕೊಂಡ್ಬಿಡೋಣ. ಈಗ ನೋಡಿ, ನೀರೆಲ್ಲ ಮೇಲೆ ಸ್ವಲ್ಪ ಗಲೀಜು ಗಲೀಜು, ಹಾಗೆ ನೀರು ಯಾವ ಥರ ಇದೆ ಅಂತ. ಸೊ ಇದನ್ನು ಚೆಲ್ಲಿಬಿಡೋಣ. ನಾನು ಆಗಲೇ ಆಯಿಲ್ನ ಬಿಸಿಗೆ ಇಟ್ಕೊಂಡಿದ್ದೀನಿ. ಬಿಸಿ ಆಗುವಷ್ಟರಲ್ಲಿ ಮಿಕ್ಸ್ ಮಾಡ್ಕೊಂಬಿಡೋಣ ನಾವು ಗೋಬಿನ. gobi pakoda ಮಾಡೋದು ಹೀಗೆ ಅಂತ ನೋಡ್ತಾ ಇದ್ದೀರಲ್ವಾ? ಸೊ ಇದು ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ರೀತಿ ಎಲ್ಲ ಕಲಿಸ್ಕೊಂಡಾಗಿದೆ. ಈಗ ಆಯಿಲ್ ಬಿಸಿಯಾಗಿದೆ, ಹಾಕೊಳ್ಳೋಣ. ಈಗ ನೋಡಿ, ಒಂದೊಂದೇ ಈ ರೀತಿ ಆಯಿಲ್ಗೆ ಸೇರಿಸ್ಕೊಳ್ತಾ ಹೋಗೋಣ. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಪಕೋಡ ಯಾವ ರೀತಿ ಇದೆ ಅಂತ ನೀವೇ ಕಾಮೆಂಟ್ ಮಾಡ್ಬೋದು. ಆ ರೀತಿ ಇರುತ್ತೆ, ತುಂಬ ಟೇಸ್ಟು ಕೂಡ ಬರುತ್ತೆ. ಈಗ ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಆಗಿದೆ. ಕಮ್ಮಿ ಕಮ್ಮಿನೇ ಹಾಕ್ಕೊಂಡು ನಿಧಾನಕ್ಕೆ ಹೈ ಫ್ಲೇಮ್ ಇಟ್ಕೊಂಡೆ ಮಾಡ್ಕೊಳ್ಳಿ. ತುಂಬ ಲೋ ಫ್ಲೇಮ್ ಇಟ್ಕೋಬೇಡಿ, ಜಾಸ್ತಿ ಎಣ್ಣೆ ಕುಡಿದ್ಬಿಡುತ್ತೆ ಬೇಗ. ಹೈ ಫ್ಲೇಮಲ್ಲಿ ಚೆನ್ನಾಗಿ ಬಿಸಿ ಆದಾಗ ಹಾಕ್ಕೊಂಡ್ರೆ ಸಾಕು. ಅದು ಬಿಸಿ ಇರಬೇಕು ಎಣ್ಣೆ, ಚೆನ್ನಾಗಿ ಬಿಸಿ ಇದ್ದಾಗ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಎಣ್ಣೆ ಜಾಸ್ತಿ ಕುಡಿದು ಬಿಡುತ್ತೆ. ಈಗ ತೆಕ್ಕೊಳ್ಳೋಣ. ನೋಡಿ, ನಾನು ತೆಕ್ಕೊಂಡಿದ್ದೀನಿ. ಹೀಗೆ ಎಲ್ಲದನ್ನು ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಾಗಿದೆ ನೋಡಿ, ನಮಗೆ ಗರಿ ಗರಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಮಾಡ್ಕೊಳ್ಳೋಣ. ಈಗ ಎಲ್ಲ ಮಾಡ್ಕೊಂಡಾಯಿತು. ಈಗ ಇದರಲ್ಲಿ ನಾವು ಸ್ವಲ್ಪ ಗ್ರೀನ್ ಚಿಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಕರಿಬೇವು. ತುಂಬ ಚೆನ್ನಾಗಿರುತ್ತೆ, ಈ ರೀತಿ ಮಾಡ್ಕೊಳ್ಳಿ. ಕಬಾಬ್ಗೂ ಮೀರಿಸುತ್ತೆ, ಕಬಾಬ್ ಟೇಸ್ಟ್ಗಿಂತ ಜಾಸ್ತಿನೇ ಬರುತ್ತೆ ಇದು. ನೀವು ಕಬಾಬ್ ತಿನ್ನದೇ ಇರೋರು ಈ ರೀತಿ ಮಾಡ್ಕೋಬೋದು. ವೆಜಿಟೇರಿಯನ್ಸ್ ಇರೋರು, ಬ್ರಾಹ್ಮಣರು ಅವರೆಲ್ಲ ಇರ್ತಾರಲ್ಲ, ಅವರೆಲ್ಲ ನಾನ್ ವೆಜ್ ತಿನ್ನಲ್ವಲ್ಲ, ಸೊ ನಾನ್ ವೆಜ್ ತಿನ್ನದೇ ಇರೋರು ಕೂಡ ಈ ರೀತಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನಾವು ಮಾಡಿಟ್ಕೊಂಡಿರೋ ಪಕೋಡ ಮೇಲೆ ಈಗ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾವು ಮಾಡ್ಕೊಂಡಿರೋಂಥ ಪಕೋಡನ ಸೇರಿಸ್ಕೊಂಬಿಡೋಣ. ಈ ರೀತಿ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಕಬಾಬ್ ಥರ ನಮಗೆ ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸೊ ಈಗ ನಾವು ಇದಕ್ಕೆ ಸ್ವಲ್ಪ ಚಾಟ್ ಮಸಾಲನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಚಾಟ್ ಮಸಾಲ ಮೇಲೆ ಸ್ವಲ್ಪ ಸೇರಿಸ್ಕೋಬೇಕು. ಹಾಗೆ ನಾವೇನು ಈಗ ಗ್ರೀನ್ ಚಿಲ್ಲಿ ಕರಿಬೇವಿನ ಸೊಪ್ಪು ಮಾಡ್ಕೊಂಡಿದ್ವಿ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಫ್ಲೇವರ್ ಇರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಗರಿ ಗರಿಯಾಗಿರುತ್ತೆ ಅಂದರೆ ಅಷ್ಟು ಗರಿ ಗರಿಯಾಗಿರುತ್ತೆ. ಎಷ್ಟು ಚೆನ್ನಾಗಾಗಿದೆ ನೋಡಿ ಕಬಾಬ್ ರೀತಿ. ಸೊ ಈ ರೀತಿ ಮಾಡ್ಕೊಳ್ಳಿ ನೀವು ಕೂಡ. ಈಗ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ ಮಾಡೋದು ಹೇಗೆ ಅಂತ, ಗೋಬಿಯಲ್ಲಿ ಪಕೋಡ ಮಾಡೋದು ಹೇಗೆ ಅಂತ ನೋಡಿದ್ರಲ್ಲ. ಸೊ ಮಿಸ್ ಮಾಡದೆ ನೀವುಗಳು ಮಾಡ್ಕೊಳ್ಳಿ ನಿಮ್ಮ ಮನೆಗಳಲ್ಲಿ, ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ, ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ರೀತಿ ಈ ರೆಸಿಪಿ. ಫಾಸ್ಟಾಗಿ ಕೂಡ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಮಿಸ್ ಮಾಡದೆ ಒಂದು ಸರಿ ಟ್ರೈ ಮಾಡಿ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.